ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಯಮಲೋಕಕ್ಕೆ ದಾರಿ ತೋರುವ ಈ ನಾಲ್ಕು ಬಾಗಿಲುಗಳ ಬಗ್ಗೆ ಒಂದು ಉಪಯುಕ್ತ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ವಿಡಿಯೋ ನೋಡೋದು ಮಾತ್ರ ಅಲ್ಲ, ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಖಂಡಿತವಾಗ್ಲೂ ಮುಕ್ತವಾಗಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆಯೇ ಜೊತೆಗೆ ರಾಶಿ ನಕ್ಷತ್ರವನ್ನು ತಿಳಿಸಿ. ಒಂದು ವೇಳೆ ಗೊತ್ತಿಲ್ಲ ಅಂದರೆ ಜನ್ಮ ದಿನಾಂಕವನ್ನು ಸೂಚಿಸಿ. ಖಂಡಿತವಾಗ್ಲೂ ನಾನು ರಾಶಿ ನಕ್ಷತ್ರವನ್ನು ತಿಳಿಸಿ ತಿಳಿದು ಅದಕ್ಕೆ ತಕ್ಕ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಮುಕ್ತವಾಗಿ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ಬೋದು. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆಯೇ ನಾನು ನಂಬಿದ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತಲ್ವ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ. ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಯಾಕೆಂದರೆ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ಆಗ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ಗರುಡ ಪುರಾಣದ ಪ್ರಕಾರ ಯಮಲೋಕವು ನಾಲ್ಕು ಪ್ರವೇಶ ದ್ವಾರವನ್ನು ಅಂದರೆ ಬಾಗಿಲುಗಳನ್ನು ಹೊಂದಿರುವಂಥದ್ದು. ಈ ನಾಲ್ಕು ಪ್ರವೇಶ ದ್ವಾರಗಳ ಮೂಲಕ ಆತ್ಮಗಳು ಯಮಲೋಕವನ್ನು ತಲುಪುವಂಥದ್ದು. ಆತ್ಮಗಳು ಪಾಪ ಪುಣ್ಯಗಳ ಆಧಾರದ ಮೇಲೆ ಪ್ರವೇಶ ದ್ವಾರವನ್ನು ನಿಗದಿಪಡಿಸಲಾಗುವಂಥದ್ದು. ಯಾವ ಕೆಲಸ ಮಾಡಿದ ಆತ್ಮಗಳು ಯಾವ ಪ್ರವೇಶ ದ್ವಾರದ ಮೂಲಕ ಯಮಲೋಕವನ್ನು ಸೇರುವಂಥದ್ದು ಮತ್ತು ಆತ್ಮಗಳಿಗೂ ಯಮಲೋಕಕ್ಕೂ ಇರುವ ಸಂಬಂಧ ಏನು. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ, ನಾನು ಈಗಾಗಲೇ ಹೇಳಿರುವಂಥದ್ದು, ವಿಷ್ಣು ಪರಮಾತ್ಮ ದೇವರು ತನ್ನ ವಾಹನವಾದಂಥ ಗರುಡನಿಗೆ ಎಲ್ಲ ಒಂದು ಏನು ಗರುಡ ಪುರಾಣದಲ್ಲಿ ಏನೆಲ್ಲ ಇದೆ ಅದು ಮನುಷ್ಯನಿಗೆ ಸಂಬಂಧಪಟ್ಟಂಥದ್ದು ಮತ್ತು ಅವನ ಕರ್ಮಗಳಿಗೆ ಸಂಬಂಧಪಟ್ಟದ್ದು ಮತ್ತು ಕರ್ಮಗಳ ಆಧಾರದ ಮೇಲೆ ಯಾವ ಶಿಕ್ಷೆ ಮತ್ತು ಸ್ವರ್ಗ ನರಕದ ಬಗ್ಗೆ ಎಲ್ಲ ಇರುವಂಥ ಒಂದು ಮಾಹಿತಿ ಇರುವಂಥ ಒಂದು ಗ್ರಂಥ ಅಂತಲೇ ಹೇಳಬಹುದು. ಹಾಗೆಯೇ ಮರಣ ಮತ್ತು ಮರಣದ ನಂತರ ಜೀವನದ ಮೇಲೆ ಬೆಳಕು ಚೆಲ್ಲುವ ಗರುಡ ಪುರಾಣವು ಸಾವಿನ ಒಡೆಯನಾದ ಯಮರಾಜನ ಅರಮನೆಯನ್ನು ಪ್ರವೇಶಿಸುವ ಕುರಿತು ಕೂಡ ಹೇಳುವಂಥದ್ದು. ವಾಸ್ತವವಾಗಿ ಗರುಡ ಪುರಾಣವು ಹಿಂದೂ ಧರ್ಮದ ಪ್ರಮುಖ ಗ್ರಂಥ. ಇದರಲ್ಲಿ ಜೀವನದ ಜನನ ಮರಣ ಚಕ್ರ, ನರಕಲೋಕ, ಸ್ವರ್ಗಲೋಕ, ಮನುಷ್ಯರ ಕರ್ಮಗಳ ಫಲಿತಾಂಶ ಬಗ್ಗೆ ಎಲ್ಲವನ್ನು ವಿವರವಾಗಿ ವಿವರಿಸಲಾಗಿದೆ. ಇಂದು ನಾವು ಗರುಡ ಪುರಾಣದ ಪ್ರಕಾರ ಯಮಲೋಕವನ್ನು ಪ್ರವೇಶಿಸುವ ಆತ್ಮಗಳು ಅವರ ಕರ್ಮದ ಪ್ರಕಾರ ಯಾವ ಬಾಗಿಲಿನ ಮೂಲಕ ಪ್ರವೇಶವನ್ನು ಪಡೆಯುತ್ತೆ ಮತ್ತು ಯಮಲೋಕದಲ್ಲಿರುವ ಭಗವಾನ್ ಯಮರಾಜನ ಅರಮನೆ ಯಾವುದು ಅನ್ನೋದನ್ನು ನೋಡೋಣ. ಯಮಲೋಕದಲ್ಲಿ ನಾಲ್ಕು ಪ್ರವೇಶ ದ್ವಾರಗಳು ಇರುವಂಥದ್ದು. ಯಮಲೋಕದಲ್ಲಿ ಆತ್ಮಗಳಿಗೆ ಯಮಲೋಕವನ್ನು ಪ್ರವೇಶಿಸಲು ನಾಲ್ಕು ಪ್ರವೇಶ ದ್ವಾರಗಳು ಇರುವಂಥದ್ದು ಅಂತ ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಯಾವುದೇ ಒಂದು ಜೀವಿ ಅದರ ಜೀವಿತ ಅವಧಿಯಲ್ಲಿ ಯಾವ ಕ್ರಿಯೆಗಳನ್ನು ಮಾಡುತ್ತವೆಯೋ ಅದರ ಆಧಾರದ ಮೇಲೆ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ. ವಾಸ್ತವವಾಗಿ ಯಮಲೋಕವನ್ನು ಪ್ರವೇಶಿಸಲು ನಾಲ್ಕು ದ್ವಾರಗಳನ್ನು ಉಲ್ಲೇಖಿಸಲಾಗಿದೆ ಮತ್ತು ಯಮರಾಜನ ಅರಮನೆಯು ಅನೇಕ ಯೋಜನೆಗಳನ್ನು ಯೋಜನೆಗಳಷ್ಟು ಉದ್ದ ಮತ್ತು ದೊಡ್ಡದಾಗಿದೆ. ಈ ನಾಲ್ಕು ದ್ವಾರಗಳನ್ನು ಆತ್ಮದ ಕಾರ್ಯಗಳಿಗಾಗಿ ಅನು ಅನುಗುಣವಾಗಿ ವಿಂಗಡಿಸಲಾಗಿದೆ. ಪೂರ್ವದ್ವಾರ. ಯಮಲೋಕದ ಪೂರ್ವದ್ವಾರವು ನಿಪುಣ ಯೋಗಿಗಳು, ಮಹಾನ್ ತಪಸ್ವಿಗಳು, ಋಷಿಗಳು, ಸಂತರಿಗಾಗಿ ಮಾಡಲ್ಪಟ್ಟಿದೆ. ಈ ಪುಣ್ಯಾತ್ಮರು ಮಾತ್ರ ಈ ಬಾಗಿಲಿನಿಂದ ಪ್ರವೇಶವನ್ನು ಪಡೆಯುತ್ತಾರೆ. ಇಂಥವರ ಆತ್ಮಗಳು ಯಮಲೋಕವನ್ನು ತಲುಪಿದಾಗ ಪೂರ್ವದ ಬಾಗಿಲು ತೆರೆಯುತ್ತದೆ. ಗರುಡ ಪುರಾಣದಲ್ಲಿ ಈ ಬಾಗಿಲು ಅನೇಕ ವಿವಿಧ ರತ್ನಗಳು ಮತ್ತು ಮುತ್ತುಗಳಿಂದ ಕೂಡಿದೆ. ಪುಣ್ಯ ಕಾರ್ಯಗಳನ್ನು ಮಾಡುವ ಆತ್ಮಗಳನ್ನು ಸ್ವಾಗತಿಸಲು ಗಂಧರ್ವರು, ಅಪ್ಸರಿಯರು ಮತ್ತು ದೇವತೆಗಳು ಈ ದ್ವಾರದಲ್ಲಿ ನಿಂತಿರ್ತಾರೆ ಅಂತ ಹೇಳಲಾಗುತ್ತೆ.
ಪುಣ್ಯಾತ್ಮರು ಈ ಬಾಗಿಲಿನ ಮೂಲಕ ಪ್ರವೇಶಿಸಿದಾಗ ಮೊದಲು ಅವರ ಮೇಲೆ ಹೂಗಳನ್ನು ಸುರಿಸಲಾಗುತ್ತದೆ. ನಂತರ ಚಿತ್ರಗುಪ್ತನು ಅವರನ್ನು ಸ್ವ ಗೌರವಿಸುತ್ತಾನೆ ಮತ್ತು ಅವರಿಗೆ ಸ್ವರ್ಗದ ಮಾರ್ಗವನ್ನು ನೀಡುತ್ತಾನೆ. ನೋಡಿ, ಎಷ್ಟು ಆ ಪೂರ್ವದ್ವಾರದಲ್ಲಿ ಯಾರು ಎಲ್ಲ ಅಂತ ನಾನು ಈಗಾಗಲೇ ಹೇಳಿದೆ ಅಲ್ವಾ, ಅಂಥವರಿಗೆ ಆ ಪೂರ್ವದ್ವಾರದಲ್ಲಿ ಪೂರ್ವದ್ವಾರದಲ್ಲಿ ಸ್ವಾಗತ ಸಿಗುವಂಥದ್ದು. ಹಾಗೆಯೇ ಪಶ್ಚಿಮ ದ್ವಾರ, ಯಮಲೋಕದ ಪಶ್ಚಿಮ ದ್ವಾರವು ದಾನ, ಒಳ್ಳೆಯ ಕಾರ್ಯಗಳನ್ನು ಮಾಡುವ ಆತ್ಮಗಳ ಪ್ರವೇಶಕ್ಕಾಗಿ ಇರುವಂಥದ್ದು. ತಮ್ಮ ಜೀವನದಲ್ಲಿ ಯಾವಾಗಲೂ ಧರ್ಮವನ್ನು ಅನುಸರಿಸಿದ ಮತ್ತು ನಿಸ್ವಾರ್ಥವಾಗಿ ಎಲ್ಲರಿಗೂ ಸೇವೆ ಸಲ್ಲಿಸಿದ ಅಥವಾ ತೀರ್ಥಯಾತ್ರೆಯಲ್ಲಿ ಅಥವಾ ಯಾವುದೇ ಯಾತ್ರಾ ಸ್ಥಳದಲ್ಲಿ ತಮ್ಮ ಜೀವನವನ್ನು ತ್ಯಾಗ ಮಾಡಿದ ಜನರ ಆತ್ಮಗಳು ಪಶ್ಚಿಮ ದ್ವಾರದ ಮೂಲಕ ಯಮಲೋಕವನ್ನು ಪ್ರವೇಶಿಸುತ್ತದಂತೆ. ಈ ಬಾಗಿಲು ರತ್ನ ಇತ್ಯಾದಿಗಳಂತಹ ಅಮೂಲ್ಯ ವಸ್ತುಗಳಿಂದ ಕೂಡಿರುವಂಥದ್ದು. ಹಾಗೆಯೇ ಉತ್ತರ ಬಾಗಿಲು, ಉತ್ತರ ಬಾಗಿಲಲ್ಲಿ ಸತ್ಯವಂತರು, ತಮ್ಮ ಹೆತ್ತವರಿಗೆ ಸೇವೆ ಸಲ್ಲಿಸುವವರು, ಜನರಿಗೆ ಸಹಾಯ ಮಾಡುವವರು, ಅಂತಹ ಆತ್ಮಗಳು ಉತ್ತರ ದ್ವಾರದ ಮೂಲಕ ಯಮಲೋಕವನ್ನು ಪ್ರವೇಶ ಮಾಡುವಂಥದ್ದು. ಎಷ್ಟು ಚೆನ್ನಾಗಿದೆ ಅಲ್ವಾ. ಹಾಗೆಯೇ ನೆಕ್ಸ್ಟ್ ಕೊನೆಯದಾಗಿ ಹೇಳಬೇಕು ಅಂದರೆ ದಕ್ಷಿಣ ದ್ವಾರ. ಈ ದ್ವಾರವು ಅತ್ಯಂತ ನೋವಿನಿಂದ ಕೂಡಿದ ದ್ವಾರ ಮತ್ತು ಈ ದ್ವಾರವು ಇತರೆ ದ್ವಾರಗಳಿಗಿಂತ ಸಂಪೂರ್ಣ ಭಿನ್ನವಾಗಿರುತ್ತದೆ. ತಮ್ಮ ಜೀವನದ ಉದ್ದಕ್ಕೂ ಪಾಪಗಳನ್ನು ಮಾಡಿದ ಜೀವಿಗಳಿಗೆ, ಒಂದೇ ಸಮನೆ ಮಾಂಸಾಹಾರ ಸೇವಿಸುವವರಿಗೆ, ಮದ್ಯ ಸೇವಿಸುವವರು ಸೇವಿಸುವವರಿಗೆ, ತಂದೆ ತಾಯಿಗೆ ನೋವುಂಟು ಮಾಡುವವರಿಗೆ, ದೇವರನ್ನು ನಂಬದವರಿಗೆ, ಪತಿ ಪತ್ನಿಯರಿಗೆ ದ್ರೋಹ ಬಗೆಯುವ ಮತ್ತು ಇತರ ಪಾಪಕರ್ಮಗಳನ್ನು ಮಾಡುವ ಆತ್ಮಗಳು ದಕ್ಷಿಣದ ಬಾಗಿಲಿಂದ ಪ್ರವೇಶಿಸಬೇಕು. ಈ ದ್ವಾರವನ್ನು ತಲುಪುವ ಮುಂಚೆ ಆತ್ಮವು ಅನೇಕ ರೀತಿಯ ಹಿಂಸೆಗಳನ್ನು ಅನುಭವಿಸುವ ಮೂಲಕ ಯಮಲೋಕವನ್ನು ಪ್ರವೇಶ ಮಾಡುತ್ತೆ. ನೋಡಿ, ಆ ಮೂರು ಬಾಗಿಲು ಎಷ್ಟು ಒಳ್ಳೆಯದಾಗಿದೆ. ಇದು ಒಂದು ಎಂಥ ಎಂಥವರಿಗೆ ಪ್ರವೇಶ ದ್ವಾರ ಆಗಿರುತ್ತೆ ಅಂತ ನೋಡಿದರೆ ಒಂಥರ ಏನಾಗುತ್ತೆ, ಏನೋ ಒಂದು ಆಶ್ಚರ್ಯ ಆಗುತ್ತೆ ಅಲ್ವಾ. ಆಶ್ಚರ್ಯನೂ ಆಗುತ್ತೆ, ಅಯ್ಯೋ ಪಾಪ ಪಾಪ ಏನಾದರೂ ಮಾಡೋದಿದ್ರೆ ಮಾಡುವವರು ಸ್ವಲ್ಪ ಅದನ್ನು ಕಮ್ಮಿ ಮಾಡಬೇಕು, ಬೇಡಪ್ಪ ಅನ್ನೋ ಮಟ್ಟಿಗೆ ಕೂಡ ಯೋಚನೆ ಕೂಡ ಬರುವಂಥದ್ದು. ಹಾಗೆಯೇ ಆತ್ಮ ಯಮಲೋಕಕ್ಕೆ ಈ ಮೇಲಿನ ನಾಲ್ಕು ದ್ವಾರದ ಮೂಲಕ ಪ್ರವೇಶವನ್ನು ಪಡೆದುಕೊಳ್ಳುವಂಥದ್ದು. ಈ ನಾಲ್ಕು ದ್ವಾರಗಳಲ್ಲಿ ಮೂರು ದ್ವಾರಗಳು ಸದ್ಗುಣಶೀಲರಿಗೆ ಪ್ರವೇಶವನ್ನು ನೀಡ್ತಾರೆ. ಒಂದು ದ್ವಾರ ಅಂದರೆ ನಾನು ಹೇಗೆ ಈಗಾಗಲೇ ಹೇಳಿದೆ, ದಕ್ಷಿಣ ದ್ವಾರ ಪಾಪಗಳಿಂದ ಕೂಡಿದ ಆತ್ಮಗಳಿಗೆ ಪ್ರವೇಶವನ್ನು ನೀಡುತ್ತದೆ. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿವರೆಗೆ ನನ್ನ ಎಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.